ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಶಾಪುರ್ ತಾಲೂಕಿನಿಂದ ಸುಮಾರು ನೂರು ನೂರೈವತ್ತು ಜನ ಬಂದಿದ್ದೀವಿ ಫ್ರೀಡಂ ಪಾರ್ಕ್ ಹತ್ರ. ಉದ್ದೇಶ ಇಷ್ಟೇ, ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಸ ಎ ಜಿ ನಾಗಮೋಹನ್ ದಾಸ್ ವರದಿಯನ್ನು ರಾಜ್ಯ ಸರ್ಕಾರ ಅಂಗೀಕರಿಸಿ ಒಳ ಮೀಸಲಾತಿಯನ್ನು ನಮ್ಮ ಹಕ್ಕು ನಮಗೆ ಕೊಡಬೇಕು ಅಂತ ತಿಳ್ಕೊಂಡು ಸತತವಾಗಿ ಹನ್ನೊಂದು ದಿವಸದಿಂದ ಯಾವ ರಾತ್ರಿ ಉಪವಾಸ ಸತ್ಯಾಗ್ರಹ ನಡೆದುಕೊಂಡಿದೆ. ಅದೇ ರೀತಿಯಾಗಿ ಇವತ್ತು ಸ ನಾಗಮೋಹನ್ ದಾಸ್ ಅವರು ಆಗಸ್ಟ್ ನಾಲ್ಕನೇ ತಾರೀಕು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಿದರು. ಅದಾದ ನಂತರ ಏಳನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಮಾಡ್ತೀವಿ ಅಂದರು, ಅದನ್ನು ಮಾಡಲಿಲ್ಲ. ಮತ್ತು ಹದಿನಾರನೇ ತಾರೀಕು ಮಾಡ್ತೀವಿ ಅಂದರು, ಅದನ್ನ ಆಗಲಿಲ್ಲ. ಇವತ್ತು ಹತ್ತೊಂಬತ್ತು, ಇವತ್ತು ಸಾಯಂಕಾಲ ಐದು ಗಂಟೆಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತೀವಿ ಅಂತಂದರು. ನೋಡಬೇಕು, ಆ ಉದ್ದೇಶದಿಂದ ಇವತ್ತು ನಮಗೆ ಆಗ್ತದೆ, ನಮ್ಮ ಹಕ್ಕು ನಮ್ಗೆ ಸಿಗ್ತದೆ ಅಂತ ತಿಳ್ಕೊಂಡು ಹೇಳಿ ಬಂದಿದ್ದೀವಿ. ಮತ್ತು ಇದು ಮೂವತ್ತು ವರ್ಷಗಳ ಹೋರಾಟ, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಈ ಮೂವತ್ತು ವರ್ಷಗಳ ಹೋರಾಟದ ಫಲ ಇವತ್ತು ನಮಗೆ ಸಿಗ್ತದೆ ಅನ್ನೋ ನಂಬಿಕೆ ನಮಗಿದೆ. ದೊಡ್ಡಮನಿ, ದೋರ್ನಹಳ್ಳಿ, ಶಾಪುರ ತಾಲೂಕು, ಯಾದಗಿರಿ ಜಿಲ್ಲೆ. ಧನ್ಯವಾದಗಳು ಸರ್.